NCIB news ಅಪ್ಡೇಟ್ಗೆ ಸ್ವಾಗತ. ಹುಬ್ಬಳ್ಳಿ ನಗರದ ವೀರಾಪುರ ಓಣಿಯಲ್ಲಿ ಯುವತಿ ಅಂಜಲಿ ಅಂಬಿಗೇರ ಅವರನ್ನ ಕೊಲೆ ಮಾಡಿ ಪರಾರಿಯಾಗಿದ್ದಂಥ ಆರೋಪಿ ಗಿರೀಶ್ ಸಾವಂತನನ್ನ ಪೊಲೀಸರು ಗುರುವಾರ ತಡರಾತ್ರಿ ದಾವಣಗೆರೆಯಲ್ಲಿ ವಶಕ್ಕೆ ಪಡೆದಿದ್ದಾರೆ. ಬುಧವಾರ ನಸುಕಿನಲ್ಲಿ ಅಂಜಲಿ ಅಂಬಿಗೇರ ಎಂಬ ಯುವತಿಯ ಮನೆಗೆ ನುಗ್ಗಿದ್ದಂಥ ಆರೋಪಿ ಆಕೆಗೆ ಚಾಕುವಿನಿಂದ ಇರಿದು ಕೊಲೆಯನ್ನ ಮಾಡಿದ್ದ. ನಂತರ ಹೊಸ ಬಸ್ ನಿಲ್ದಾಣಕ್ಕೆ ತೆರಳಿ ಆತ ಅಲ್ಲಿಂದ ಬೇರೆ ಕಡೆ ಬಸ್ಸಿನಲ್ಲಿ ಪರಾರಿಯಾಗಿದ್ದ. ನಗರದ ಹಲವೆಡೆ ಈ ಕುರಿತಾಗಿ ಪ್ರತಿಭಟನೆಗಳು ನಡೀತಾ ಇದ್ದು, ಅಂಜಲಿಯನ್ನ ಕೊಂದವನಿಗೆ ಶಿಕ್ಷೆ ಆಗಲೇಬೇಕು ಅಂತ ಹೇಳಿ ಒತ್ತಾಯಿಸಲಾಗ್ತಾ ಇದೆ. ನಿನ್ನೆ ಅಂಜಲಿ ಅಂಬಿಗೇರ ಅವರ ಮನೆಗೆ ಭೇಟಿ ನೀಡಿದಂಥ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಅವರ ಕುಟುಂಬದವರಿಗೆ ಸಾಂತ್ವನವನ್ನ ತಿಳಿಸಿದರು.
ಭಾಳ ರೀ ಸರ್, ಭಾಳ ಭಾಳ.
ಈ ಕಡೆ
ಏನಂತಾರೆ ಸರ್ ಅವ್ರ?
ಇಲ್ರಿ, ಈಗ ಇವರೇ ಎಲ್ಲ ಕಡೆ ಹೆಚ್ಚು ಕಮ್ಮಿ ಎಲ್ಲ ಹಳ್ಳಿಗೆ ಬರಾಕತ್ತೈತಿ.
ಹಿಡೀರಿ ಸರ್ ಅಂದ್ರೆ ಏನಂತಾರ ಅವ್ರ? ಅಲ್ಲಿ ಹಿಡ್ಯಾಕ ಹೋದವ್ರು ಸ್ಕೂಲ್ ಮೇಲೆ ಬಿದ್ರಂದ್ರ ಪೊಲೀಸ್ ಹಿಡ್ಯಾಕ ಹೋಗಿ ಸಿಗ್ತಾರ ಅಲ್ರಿ. ಮತ್ತೆ ಹಿಡಿಯಬೇಕಲ್ಲ ನೀವು.
ಆಗ್ಲಾರ್ದಕ್ಕೆ ನೋಡ್ಕೊಂಡು.
ಹ್ಞೂ ಸರ್, ಹ್ಞೂ ಸರ್.